ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಮೊದಲನೇ ವಲ್ಲಿಯ 15ನೆಯ ಮಂತ್ರ ಯಥೋದಕಂ ಶುದ್ಧೇ ಶುದ್ಧಮಾಸಿಕ್ತಂ ತಾದೃಗೇವ ಭವತಿ ಏವಂ ಮುನೇರ್ವಿಜಾನತ ಆತ್ಮ ಭವತಿ ಗೌತಮ. ಶುದ್ಧವಾದ ನೀರಿನಲ್ಲಿ ಚೆಲ್ಲಿದಂತಹ ಶುದ್ಧವಾದ ನೀರು ಹೇಗೆ ಮೊದಲಿನ ನೀರಿನಂತೆ ಆಗುತ್ತದೆಯೋ ಅದೇ ರೀತಿಯಲ್ಲಿ ಆತ್ಮತತ್ವವನ್ನು ತಿಳಿದಂತಹ ಮುನಿಯು ಆತ್ಮದಲ್ಲಿ ಸೇರಿ ಹೋಗ್ತಾನೆ ಅಂತ ಏನು ಮಂತ್ರದ ತಾತ್ಪರ್ಯವನ್ನು ಹಿಂದೆ ಹೇಳಾಗಿದೆ. ಅದಕ್ಕೆ ಆಚಾರ್ಯರ ಭಾಷ್ಯವನ್ನು ನೋಡೋಣ. ಯಥಾ ಉದಕಂ ಶುದ್ಧೇ ಪ್ರಸನ್ನೆ ಶುದ್ಧಂ ಪ್ರಸನ್ನಂ ಆಸಿಕ್ತಂ ಪ್ರಕ್ಷಿಪ್ತಂ ಏಕರಸಮೇವ ನಾನ್ಯಥಾ ತಾದೃಗೇವ ಭವತಿ. ಹೇಗೆ ಶುದ್ಧವಾದಂತಹ ತಿಳಿಯಾದ ನೀರಿನಲ್ಲಿ ಶುದ್ಧವಾದಂತಹ ತಿಳಿಯಾದ ನೀರನ್ನು ಚೆಲ್ಲಿದರೆ, ಹಾಕಿದರೆ ಹೇಗೆ ಒಂದೇ ರೂಪವಾಗಿ ಇರ್ತದೆಯೋ, ಬೇರೆಯಾಗದೆ ಇರ್ತದೆಯೋ ಅದರಂತೆಯೇ ಇವನು ಆಗ್ಬಿಡ್ತಾನೆ. ಅಂದರೆ ಆತ್ಮವನ್ನು ಅರಿತವನು ಕೂಡ ಆಗ್ಬಿಡ್ತಾನೆ. ಆತ್ಮಾಪ್ಯೇವಮೇವ ಭವತಿ ಏಕತ್ವಂ ವಿಜಾನತೋ ಮುನೇಹೇ ಮನನಶೀಲಸ್ಯ ಹೇ ಗೌತಮ. ಎಲೇ ಗೌತಮನೇ, ಏಕತ್ವವನ್ನು ಅರಿತು ಮನನ ಮಾಡ್ತಾ ಇರತಕ್ಕಂಥ ಮುನಿಯ ಆತ್ಮನೂ ಕೂಡ ಇದರಂತೆಯೇ ಆಗಿರ್ತಾನೆ. ನೀರಿನಲ್ಲಿ ನೀರನ್ನು ಸುರಿಯೋ ಹಾಗೆ ಸುರಿದಾಗ ಅದು ಹೇಗೆ ನೀರಿನಲ್ಲಿ ಒಂದಾಗಿಬಿಡ್ತದೆಯೋ ಹಾಗೆಯೇ ಜೀವಾತ್ಮನನ್ನು ಪರಮಾತ್ಮನಲ್ಲಿ ಸೇರಿಸಬೇಕಾಗಿ ಇಲ್ಲ. ಸಂಸಾರಿಯಾಗಿ ತೋರ್ತಾ ಇರತಕ್ಕಂತಹ ಈಗಿನ ರೂಪ ಏನಿದೆಯೋ ಅದು ಮಿಥ್ಯೆ ಅಂತಲೂ ನಿಜವಾಗಿರುವಂತಹ ರೂಪವು ಬ್ರಹ್ಮವೇ ಅಂತಲೂ ತಿಳಿದುಕೊಳ್ಳತಕ್ಕಂಥದ್ದೇ ಸಾಯುಜ್ಯವೇ ಹೊರತು ಭೇದ ಇಲ್ಲ ಹೇಳುವಂತಹ ಮಟ್ಟಿಗೆ, ಅದನ್ನು ಅರಿತುಕೊಳ್ಳುವಂತಹ ಮಟ್ಟಿಗೆ ಈ ದೃಷ್ಟಾಂತವನ್ನು ಅನ್ವಯಿಸಿಕೊಳ್ಳಬೇಕೇ ಹೊರತು ಜೀವಾತ್ಮನನ್ನು ಪರಮಾತ್ಮನಲ್ಲಿ ಸೇರಿಸಬೇಕಾದದ್ದೇನೂ ಇಲ್ಲ. ಭೇದ ಇಲ್ಲ ಅಂತ ತೋರಿಸುವುದಕ್ಕೋಸ್ಕರವಾಗಿ ನೀರಿನನ್ನು ಸ್ವಚ್ಛವಾದ ನೀರಿನಲ್ಲಿ ಸ್ವಚ್ಛವಾದ ನೀರನ್ನು ಸೇರಿಸಿದಾಗ ಹೇಗೆ ಎರಡೂ ಒಂದೇ ಆಗುತ್ತದೆಯೋ ಒಂದೇ ಆಗತ್ತೆ ಹೇಳ್ತಕ್ಕಂಥ ದೃಷ್ಟಾಂತವನ್ನು ಇಲ್ಲಿ ಕೊಟ್ಟಿದ್ದಾರೆ ಹೊರತು ಜೀವಾತ್ಮನನ್ನು ಪರಮಾತ್ಮನಲ್ಲಿ ಸೇರಿಸಬೇಕಾಗಿಲ್ಲ. ತಸ್ಮಾತ್ ಕುತಾರ್ಕಿಕ ಭೇದ ದೃಷ್ಟಿಂ ನಾಸ್ತಿಕ ಕುದೃಷ್ಟಿಂ ಚೋಜ್ಜಿತ್ವಾ ಮಾತೃಪಿತೃಸಹಸ್ರೇಭ್ಯೋಪಿ ಹಿತೈಷಿಣ ವೇದೇನೋಪದಿಷ್ಟಂ ಆತ್ಮೈಕತ್ವಂ ಶಾಂತದರ್ಪೈರಾದರಣೀಯಮಿತ್ಯರ್ಥಃ. ಹಾಗಾಗಿ ಕೆಟ್ಟ ತಾರ್ಕಿಕರ ಅಂದರೆ ಒಂದೊಂದು ಶರೀರಕ್ಕೂ ಒಬ್ಬೊಬ್ಬ ಆತ್ಮ ಬೇರೆ ಬೇರೆಯಾಗಿ ಇದ್ದಾನೆ ಅಂತ ಊಹಿಸತಕ್ಕಂಥದ್ದು ಕೆಟ್ಟ ತಾರ್ಕಿಕ ಮತವಾಗತ್ತೆ. ಅಂಥವರ ಭೇದ ದೃಷ್ಟಿಯನ್ನು ಹಾಗೂ ನಾಸ್ತಿಕರ ಕುದೃಷ್ಟಿಯನ್ನು ಕೂಡ ಬಿಟ್ಟು, ಅಂದರೆ ನಾಸ್ತಿಕರ ಕುದೃಷ್ಟಿ ಅಂತಂದರೆ ಚಾರ್ವಾಕರ, ಕ್ಷಣಿಕವಾದಿಗಳ ಮತ್ತು ಶೂನ್ಯವಾದಿಗಳ ಮತ, ಅದೆಲ್ಲವೂ ಕೂಡ ವೇದ ವಿರುದ್ಧವಾದ್ದರಿಂದ, ವೇದದಲ್ಲಿ ಉಲ್ಲೇಖವಾಗಿರುವುದಕ್ಕೆ ವಿರುದ್ಧವಾದ್ದರಿಂದ ಅವೆಲ್ಲವೂ ಕುದೃಷ್ಟಿಯಾಗತ್ತೆ. ಅಂತಹ ಕುದೃಷ್ಟಿಯನ್ನು ಮತ್ತು 1000 ತಂದೆ ತಾಯಿಗಳಿಗಿಂತಲೂ ಹೆಚ್ಚಾಗಿ ನಮಗೆ ಹಿತವನ್ನು ಬಯಸುತ್ತಾ ಇರತಕ್ಕಂತಹ ವೇದವು ಏನು ಉಪದೇಶ ಮಾಡ್ತಾ ಇದೆಯೋ ಅಂತಹ ಆತ್ಮೈಕತ್ವ ದರ್ಶನವನ್ನೇ, ಅಂದರೆ ಆತ್ಮ ಒಬ್ಬನೇ ಹೇಳತಕ್ಕಂಥದ್ದನ್ನೇ ನಾವು ಶಾಂತದರ್ಪರಾಗಿ ಆಚರಿಸಬೇಕು ಅಂತ ಅರ್ಥ. ದರ್ಪ, ಅಹಂಕಾರ ಹೇಳತಕ್ಕಂಥದ್ದು ಆತ್ಮದರ್ಶನಕ್ಕೆ ಅಡ್ಡಿಯಾಗುವುದರಿಂದ ಅಹಂಕಾರವನ್ನು ಬಿಟ್ಟು ನಾವು ಈ ಆತ್ಮದ ಏಕತ್ವ ಮತ್ತು ಶುದ್ಧತ್ವವನ್ನು ಅರಿತುಕೊಳ್ಳಬೇಕು ಅಂತ ಭಾಷ್ಯದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ. ನಮಸ್ಕಾರ.